Chiknayakanahalli ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರ, ಜನಮನ ಗೆದ್ದ ಜನನಾಯಕ, ಶಾಸಕ ಸಿಬಿ ಸುರೇಶ್ ಬಾಬುರವರು ತಮ್ಮ ಜನಪರ ಸೇವೆ, ನೇರ ಸಂಪರ್ಕ ಮತ್ತು ಉತ್ತಮ ನಾಯಕತ್ವದಿಂದ ಪ್ರದೇಶದ ಜನರ ಹೃದಯದಲ್ಲಿ ವಿಶೇಷ ಸ್ಥಾನ ಪಡೆದಿದ್ದಾರೆ.
ಅದೇ ನಮ್ಮ ಹರ್ಷಣ್ಣ.
ಪ್ರತಿ ವಾರ ಜನರ ಸಮಸ್ಯೆಗಳನ್ನ ಅವರ ಮನೆ ಬಾಗಿಲಲ್ಲೇ ಆಲಿಸಿ ಪರಿಹರಿಸುವ ಮನೆ ಬಾಗಿಲಿಗೆ ಮನೆ ಮಗ ಎಂಬ ಅವರ ವಿನೂತನ ಕಾರ್ಯಕ್ರಮ ಈಗ ಮಾದರಿ ಯೋಜನೆಯಾಗಿ ರೂಪುಗೊಂಡಿದೆ. ಈ ಯೋಜನೆಯ ಇಪ್ಪತ್ತನೇ ವಾರದ ಅಂಗವಾಗಿ ಅವರು ತಿಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಬಡಿಕೆಗುಡ್ಲು ಗ್ರಾಮ ಮತ್ತು ಮೈಲುಕಂಬಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ಕೊಟ್ಟಿದ್ರು. ಶಾಲೆಯ ಸೌಲಭ್ಯಗಳನ್ನು ಪರಿಶೀಲಿಸಿ ಮಕ್ಕಳೊಂದಿಗೆ ಆತ್ಮೀಯವಾಗಿ ಮಾತನಾಡಿದರು. ನಂತರ ತಿಮ್ಮನಹಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಜನಸಂಪರ್ಕ ಸಭೆ ನಡೆಯಿತು. ಜನರ ಅಹವಾಲುಗಳನ್ನು ತಾಳ್ಮೆಯಿಂದ ಆಲಿಸಿ ಸ್ಥಳದಲ್ಲಿಯೇ ಅಧಿಕಾರಿಗಳಿಗೆ ಸಮಸ್ಯೆ ಬಗೆಹರಿಸಲು ಸೂಚನೆ ಕೊಟ್ಟಿದ್ರು. ಶಾಸಕರು ಮನೆ ಮನೆಗೆ ತೆರಳಿ ಜನರ ಕಷ್ಟ ಕಾರ್ಪಣ್ಯಗಳನ್ನ ಕೇಳಿ ಶೀಘ್ರ ಪರಿಹಾರದ ಭರವಸೆ ಕೊಟ್ಟಿದ್ರು.
ಮಹಿಳೆಗೆ ಮನೆ ಮಗ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಸರ್, ಇದು ಉದ್ದೇಶ ಏನು ಸರ್?
ಇದು ನೇರವಾಗಿ ಜನಗಳ ಹತ್ರಕ್ಕೆ ಅಧಿಕಾರ ಸರ್ಕಾರ ಹೋಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ನಾವೆಲ್ಲರೂ ಕೂಡ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ನಾ ಜನಪ್ರತಿನಿಧಿಗಳು ಎಲ್ಲರೂ ಸೇರಿ ಪ್ರತಿ ವಾರ ಒಂದ್ ಶುಕ್ರವಾರ ಒಂದ ಗ್ರಾಮ ಪಂಚಾಯತಿನ ಆಯ್ಕೆ ಮಾಡ್ಕೊಂಡು ಆ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಕೂಡ ಭೇಟಿ ನೀಡಿ ಅಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಕೂಡ ಜನಗಳಿಗೆ ಹತ್ರವಾಗಿ ಸ್ಪಂದಿಸಿ ಕೆಲಸ ಮಾಡೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇಪ್ಪತ್ತನೇ ವಾರದಿಂದ ನಡೀತಾ ಇದೆ. ಇದೊಂದು ಜನಗಳಿಗೆ ಹತ್ತಿರವಾದಂತ ಕಾರ್ಯಕ್ರಮ. ಅದರಿಂದ ಇದು ಜನಗಳಿಗೆ ಗೋಸ್ಕರನೇ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿಕ್ ಬಯಸ್ತೇನೆ.
ಸರ್, ಎಲ್ಲ ಜನರು ಇದರಲ್ಲಿ ಅನುಕೂಲ ಆಗ್ತಾ ಇದ್ದಾರೆ ಸರ್ ಎಲ್ಲ ಜನರು.
ಅವ್ರನ್ನೇ ಕೇಳ್ಬೇಕು ನೀವು. ನಾವು ಇಂಟರ್ವ್ಯೂ ನೀವು ಅವ್ರನ್ನ ಮಾಡಿದ್ರೆ ಇಂಟರ್ವ್ಯೂ ಗೊತ್ತಾಗ್ತದೆ ನಿಮ್ಗೆ. ನೇರವಾಗಿ ಸ್ಪಂದಿಸ್ಬೋದಾ ಇಲ್ಲ ಮಧ್ಯವರ್ತಿಗಳು ಬೇಕಾ, ಲಂಚದ ಆಮಿಷ ಬೇಡ, ಇವೆಲ್ಲ ಬೇಡ ಅಂದ್ರೆ ಇದನ್ನ ಬಂದು ಇದ್ರಲ್ಲಿ ಉಪಯೋಗಿಸ್ಕೊಂಡು ಅವರೆಲ್ಲರೂ ಕೂಡ ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಕ್ಕೆ ಇದೊಂದು ಉತ್ತಮವಾದ ವೇದಿಕೆ. ಈಗ ನಾವು ತಾಲೂಕ್ನಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ, ಎಲ್ಲೂ ಕೂಡ ನಮ್ದು ಇದು ಏನು ವಿಧವಾ ವೇತನ ಇರ್ಬೋದು, ಅಂಗವಿಕಲರ ವೇತನ ಇರ್ಬೋದು, ಮಾಶಾಸನಗಳಾಗ್ಬೋದು, ಇವೆಲ್ಲೂ ಕೂಡ ಯಾರನ್ನೂ ಮಧ್ಯವರ್ತಿಗಳು ಇಟ್ಕೊಳ್ದಂಗೆ ಕೆಲಸ ಈ ವಾರ ಕೊಟ್ರೆ ಮುಂದಿನ ವಾರ ಆದೇಶ ಕೊಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನ ಮಾಡ್ತಾ ಇದೀವಿ. ಈ ರೀತಿ ನಮ್ಗಂತೂ ತೃಪ್ತಿ ತರ್ತಕ್ಕಂಥ ಕೆಲಸ ಆಗಿದೆ. ಖಂಡಿತ ಜನಗಳಿಗೂ ಕೂಡ ಇದು ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಸ್ಥಳದಲ್ಲಿ ಎಲ್ಲ ಅಧಿಕಾರಿಗಳು ಸರ್ ಇಲ್ಲಿ ಬಂದಿದ್ದಾರೆ ಸರ್ ಇಲ್ಲಿ.
ಬಂದಿದ್ದಾರೆ ಬಂದಿದ್ದಾರೆ ಎಲ್ಲ ಇಲಾಖೆಯವರು ಇದ್ದಾರೆ.
ಸರ್, ಇವತ್ತು ಅವರು ಸರ್ ಇಲ್ಲಿ ಮೈಕೆ ಅಂತ ಹೇಳಿ ಸರ್, ಬಹಳ ಕುಗ್ರಾಮ ಅದು ಸರ್.
ಹಾ,
ಮೊನ್ನೆ ನೀವೇನೋ ಬಸ್ಸನ್ನ ಅಲ್ಲಿಗೆ ವ್ಯವಸ್ಥೆ ಮಾಡ್ಕೊಟ್ಟೆ ಅಂತ ಹೇಳಿ ವಿಚಾರ ಕೇಳ್ಬಿಟ್ಟೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹೌದು. ಇಲ್ಲ, ಈಗ ಬೇಕು ಅಂದಾಗ ಎಲ್ಲಿಗೆ ಜನಗಳಿಗೆ ಅವಶ್ಯಕತೆ ಇದೆ, ನೆಸೆಸರಿ ಇದೆ, ಜನಗಳು ಬೇರೆ ಕಡೆಗೆ ಅವ್ರ ಸಂಚಾರಕ್ಕೂ ವ್ಯವಸ್ಥೆ ಮಾಡ್ಕೊಡ್ಬೇಕು. ರಸ್ತೆ, ನೀರು ಮತ್ತೆ ಆ ಇದನ್ನ ಸಂಚಾರದ ವ್ಯವಸ್ಥೆ ಮಾಡ್ಕೊಟ್ರೆ ಖಂಡಿತ ಅವ್ರ ಜೀವನ ಚೆನ್ನಾಗಿರ್ತದೆ. ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು, ಎಲ್ಲದಕ್ಕೂ ಕೂಡ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಸ್ಪಂದಿಸಿ ಕೆಲಸ ಮಾಡೋದಕ್ಕೆ ಮುಂದಾಗಿದೆ.
ಸರ್, ಈ ಬಳ್ಳಾರಿಯಿಂದ ಇದು ಆ ಕಡೆ ಕಳಿಸೋದು ಸರ್ ರೋಡ್ ಅದು ದುಡ್ಡು ಅಂತೇಳಿ.
ಈಗ ಎಂಟು ಕೋಟಿ ರೂಪಾಯಿ ಆಗಿದೆ ಇದು. ಅಲ್ಲ, ಸಾಲ್ಕಟ್ಟೆ ಕ್ರಾಸ್ ಇಂದ ಇದ್ರವರೆಗೂ ಕಣಿವೆ ಕಣಿವೆ ಕ್ರಾಸ್ ವರ್ಗು ಒಂದ್ ರಸ್ತೆ ಆಗಿದೆ. ಅದು ಅದು ಪ್ರಾರಂಭ ಎಲ್ಲ ಕೂಡ ಇದನ್ನ ಕೆಬಿದು ಮತ್ತೆ ಮರಗಳದು ಎಲ್ಲದನ್ನು ಕೂಡ ಕ್ಲಿಯರೆನ್ಸ್ ತಗೋತಾ ಇದಾರೆ, ಅದರಿಂದ ಮಾಡ್ತಾರೆ. ಮತ್ತೆ ಇಲ್ಲಿಂದ ಇಲ್ಲಿ ಕಣಿವೆ ಕ್ರಾಸ್ ಇಂದ ಹಿಡಿದು ಬೆಳ್ಳಾರಿ ಸೇತುವೆವರೆಗೂ ಕೂಡ ಎಂಟು ಕೋಟಿ ರೂಪಾಯಿ ಈಗ ಸ್ಯಾಂಕ್ಷನ್ ಆಗಿದೆ, ಇದು ಆಗಿದೆ, ಟೆಂಡರ್ ಆಗಿದೆ. ಅದನ್ನ ಶೀಘ್ರದಲ್ಲೇ ಪೂಜೆ ಮಾಡಿ ಪ್ರಾರಂಭ ಮಾಡುವಂತ ಕೆಲಸ ಮಾಡ್ತೇವೆ.
ಸರ್, ವಿಶೇಷ ಏನಂದ್ರೆ ಇವತ್ತು ಯಾವ ತಾಲೂಕಲ್ಲೂ ಸರ್ ಇವತ್ತು ಈ ತರ ಶಾಸಕರು ಮನೆ ಮನೆ ಬಾಗಿಲಿಗೆ ಸರ್ ಇವತ್ತು ಹೋಗಿ ಇವತ್ತು ಜನಗಳನ್ನ ಇವತ್ತು ಆಹ್ವಾನ ಸ್ವೀಕರಿಸ್ತಾ ಇಲ್ಲ. ಇವತ್ತು ಅದ್ರ ಬಗ್ಗೆ ನೀವು ಜನಗಳು ಬಹಳ ಅದ್ರ ಬಗ್ಗೆ ನಿಮ್ಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಖುಷಿ ಹೇಳ್ಕೊಳಕ್ಕೆ
ಖಂಡಿತ ನಮ್ಗೆ ನಮ್ಗೆ ಏನಿಲ್ಲ, ಸಮಾಧಾನ ಇದೆ. ಒಂದು ನಮ್ ಜನಗಳಿಗೆ ಹತ್ರವಾಗಿ ಕೆಲಸ ಮಾಡೋಣ, ಇಲ್ಲಿ ನಿಷ್ಪಕ್ಷಪಾತವಾಗಿ ಎಲ್ಲಾ ಜನನು ಕೂಡ ಒಂದೇ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡೋದಕ್ಕೆ ನಾವು ಮುಂದಾಗಿದ್ದೇವೆ. ನಮ್ಮ ಅಧಿಕಾರಿಗಳಾಗ್ಬೋದು, ಇಲ್ಲಿ ಪಂಚಾಯತಿಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ಸೇರ್ಕೊಂಡು ನಮ್ಮಲ್ಲಿ ಇಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ ಎಲ್ಲರನ್ನೂ ಕೂಡ ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವಿವತ್ತು ಮುಂದಾಗಿದ್ದೇವೆ. ಖಂಡಿತ ಇದೊಂದು ಉತ್ತಮವಾದ ಕಾರ್ಯ ಅಂತ ನಮ್ಗಾದ್ರೂ ಕೂಡ ಅನ್ಸ್ತದೆ.
ಸರ್, ಇನ್ನು ಮುಂದಿನ ಎಷ್ಟು ವಾರಗಳು ಈ ತರ ಕಂಟಿನ್ಯೂ ಮಾಡ್ತಾರೆ?
ಪ್ರತಿ ವಾರನು ನಮ್ಮ ಅವಧಿ ನಾನು ಇರೋವರೆಗೂ ಕೂಡ ನಾನು ಮಾಡ್ಕೊಂಡು ಹೋಗೋದೇ ನನ್ನ ಒಂದು ರೂಢಿಯನ್ನ ಮಾಡ್ಕೊಂಡಿದ್ದೇವೆ. ಎಂಬತ್ತೈದು ವಾರಗಳಿಂದ ಜನಸ್ಪಂದನ ಮಾಡಿದ್ದೇವೆ. ಸತತವಾಗಿ ಎಂಬತ್ತೈದು ವಾರ ಎಲ್ಲೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವಿಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲಿ ಪ್ರತಿ ಸೋಮವಾರ ಎಂಬತ್ತೈದು ವಾರಗಳಿಂದ ಜನಸ್ಪಂದನ, ಇದು ಇಪ್ಪತ್ತನೇ ವಾರ ಮನೆ ಬಾಗಿಲಿಗೆ ಮನೆ ಮಗ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇದನ್ನ ಖಂಡಿತ ಮುಂದುವರ್ಸ್ಕೊಂಡು ಹೋಗ್ತೇವೆ ಪ್ರತಿ ವಾರ. ಇದು ರೊಟೀನ್ ಕೆಲಸ ನಮ್ದು, ನಮ್ ಕೆಲ್ಸನೇ ಇದು. ಇದನ್ನ ಮಾಡ್ಬೇಕು. ನಮ್ದೆಲ್ಲರದು ಕೂಡ ಕೆಲ್ಸ ಏನು, ನಮ್ ನಮ್ ಇಲಾಖೆಯಲ್ಲಿ ಬರ್ತಕ್ಕಂಥ ಸವಲತ್ತು ಇರ್ಬೋದು, ಇಲಾಖೆಯಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಹೋಗ್ಲಾಡಿಸ್ತಕ್ಕಂಥದ್ದು. ಅಲ್ಲ, ಅರ್ಜಿ ತಗೊಳಕ್ ಬೇರೆ ಐದಾರು ದಿವಸ ಇರ್ತದೆ ಆಫೀಸಲ್ಲಿ. ಒಂದ್ ದಿವಸ ನಾವು ಇಲ್ಲಿ ಪಂಚಾಯತಿಗೆ ಹೋದ್ರೆ ನೇರವಾಗಿ ಇಲ್ಲಿರ್ತಕ್ಕಂಥ ವಾಸ್ತುಸ್ಥಿತಿನ ಅರ್ಥ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖವಾಗಿ ಮುಂದಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ರಾಜ್ಯದಲ್ಲಿ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿ ನಮ್ಮ ತಾಲೂಕಲ್ಲಿ ಜೆಡಿಎಸ್ ಸರ್ಕಾರ ಇದೆ. ಸರ್, ನಿಮಗೆ ರಾಜ್ಯ ಸರ್ಕಾರ ನಿಮಗೆ ಸರ್ ಯಾವುದೇ ಕೆಲಸಗಳಿಗೆ ಸ್ಪಂದಿಸ್ತಾ ಇದೆ?
ಈಗ ರಾಜ್ಯ ಸರ್ಕಾರದ ನಿಮ್ಗೆ ಗೊತ್ತಿದೆ, ಎಲ್ಲ ಗ್ಯಾರಂಟಿಗೋಸ್ಕರ ಅವರು ಯಾವುದೇ ಒಂದು ಈಗ ಕೆ ಇ ಬಿದು ಸಮಸ್ಯೆಗಳು ಹೇಳ್ತಾ ಇದಾರೆ, ಅಕ್ರಮ ಸಕ್ರಮದವು ಇಷ್ಟು ಇಷ್ಟು ವರ್ಷ ಆದ್ರೂ ಕೂಡ ಅವ್ರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮೂರು ನಾಲ್ಕು ಲಕ್ಷ ರೂಪಾಯಿ ಕಟ್ಟಿ ಅವರು ಸ್ವಂತಕ್ಕೆ ಟಿ ಸಿ ಮಾಡಿಸ್ಕೋಬೇಕು ಅಂದ್ರೆ ಎಷ್ಟು ರೈತರಿಗೆ ನುಕ್ಸಾನ್ ಆಗ್ತದೆ, ಇದೆಲ್ಲ ಯೋಚನೆ ಮಾಡ್ತಾ ಇಲ್ಲ. ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥದ್ದು, ಸರ್ಕಾರನ ಒತ್ತಾಯ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ನೀವು ರೈತರಿಗೆ ಏನು ಕೊಡ್ಬೇಡಿ, ಒಂದು ಒಳ್ಳೆ ನೀರಿನ ವ್ಯವಸ್ಥೆ, ಒಂದು ಕರೆಂಟ್ ವ್ಯವಸ್ಥೆ ಮಾಡಿದ್ರೆ ಅವರೇ ಎಲ್ಲಾರನ್ನು ಸಾಕ್ತಾರೆ.
ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ದಾರೆ.
ಅದರಿಂದ ಆ ಎರಡನ್ನು ಉತ್ತಮ ರೀತಿಯಲ್ಲಿ ಗುಣಾತ್ಮಕ ಕರೆಂಟು ಮತ್ತೆ ನೀರಿನ ವ್ಯವಸ್ಥೆನ ಮಾಡ್ಕೊಳ್ಳುವಂತದ್ನ ದಯಮಾಡಿ ಮಾಡಿ ಅಂತ ಒತ್ತಾಯ ಮಾಡ್ತೀನಿ.
ವಿದ್ಯಾಭ್ಯಾಸ
ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಗ್ರಾಮಸ್ಥರು ತಮ್ಮ ಸಮಸ್ಯೆಗಳನ್ನ ಪತ್ರದ ಮೂಲಕ ಶಾಸಕರಿಗೆ ಸಲ್ಲಿಸಿದ್ರು. ಜನರ ಜೊತೆ ನೇರ ಸಂಪರ್ಕ ಸಾಧಿಸಿ ತಕ್ಷಣದ ಸ್ಪಂದನೆ ಕೊಡುವ ಈ ರೀತಿಯ ಜನಪರ ಕಾರ್ಯಕ್ರಮಕ್ಕೆ ಸ್ಥಳೀಯರು ಭಾರಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಯಾವರು
ಇದು ಬಡಕೆಹೊಡ್ಲು.
ನೀವು ಕೆಲಸ ಮಾಡೋದು?
ನಾನು ಜಿಲ್ಲಾ ಕೃಷಿಕ ಸಮಾಜ ಮಾಜಿ ಅಧ್ಯಕ್ಷ.
ಸರ್, ಈಗ ಏನು ಇವತ್ತು ನಿಮ್ಮ ಬಟ್ಟೆಗಳಲ್ಲಿ ಇವತ್ತು ಮನೆ ಬಾಗಿಲಿಗೆ ಮನೆ ಬಾಗಿಲು ಅಂತ ಕಾರ್ಯಕ್ರಮ ಆಯ್ತು, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಇದು ಒಂದು ಒಳ್ಳೆ ಒಂದು ಉತ್ತಮ ಉತ್ತಮವಾದಂತ ಕಾರ್ಯಕ್ರಮ. ಯಾಕಂದ್ರೆ ಇವತ್ತು ರೈತರು ಎಷ್ಟೋ ಜನ ಅಂಗವಿಕಲರು ಮತ್ತೆ ಮುಗ್ಧರು ಇವತ್ತು ತಾಲೂಕು ಆಫೀಸ್ಗಳದಾಗ ಮತ್ತೆ ಶಾಸಕರು ಇರೋ ಜಾಗಕ್ಕೆ ಹೋಗಕ್ಕಾಗದೆ ಇದ್ದಂತ ಸಂದರ್ಭದಲ್ಲಿ ಶಾಸಕರೇ ಸಹ ಇಲ್ಲಿ ನಮ್ಮ ಗ್ರಾಮಕ್ಕೆ ಬಂದು ಈ ಜನಗಳನ್ನ ಭೇಟಿ ಮಾಡಿ ಜನಗಳ ಒಂದು ಆ ಕಷ್ಟ ಮತ್ತೆ ನೋವನ್ನ ಆಲಿಸ್ತಕ್ಕಂತ ಕೆಲಸ ಕಾರ್ಯಕ್ರಮ ಆಗ್ತಾ ಇರೋದ್ರಿಂದ ಇದು ಒಂದು ಒಳ್ಳೆ ಒಂದು ಉತ್ತಮವಾದಂತ ಕಾರ್ಯಕ್ರಮ.
ಮಾಡ್ತಾ ಇರೋದು ಕಾರ್ಯಕ್ರಮ ಮನೆ ಬಾಗಿಲಿಗೆ ಮನೆ ಮನೆ ಮಗ ಕಾರ್ಯಕ್ರಮ ಇಡೀ ತಾಲೂಕಿನಾದ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನ ಮುಂದೆ ಎಲ್ಲಾ ಗ್ರಾಮ ಪಂಚಾಯತಲ್ಲೂ ಸಹ ನಮ್ಮ ಮಾಡ್ತಾ ಇರೋ ಪ್ರತಿಯೊಂದು ಪ್ರತಿಯೊಬ್ಬರು ಜನರಿಗೂ ಅನುಕೂಲ ಆಗ್ತಾ ಇದೆ. ಯಾರು ತಾಲೂಕ್ ಪಂಚಾಯತ್ ಆಫೀಸ್ಗೆ ಹೋಗಕ್ಕಾಗಲ್ವೋ ಅಂತವರೆಲ್ಲ ಇಲ್ಲೇ ಬಂದು ಅಹವಾಲುಗಳನ್ನು ಕೊಟ್ಟು ಎಲ್ಲರೂ ಖುಷಿಯಿಂದ ಶಾಸಕರು ಬರೋದ್ರಿಂದ ಎಲ್ಲಾ ಕಷ್ಟ ಕಾರ್ಯಗಳು ಆಗ್ತವೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಯಾವ ನಿಮ್ದು?
ಮೈಲ್ಕೆಬ್ಬೆ ಬೋವಿ ಕಾಲೋನಿ, ತಾಲೂಕ್ ಬೋವಿ ಸಂಘದ ಅಧ್ಯಕ್ಷರು.
ಇದ್ದಾರೆ ನಮಗೆ ಅಂಗವಿಕಲರಿಗೆ, ಹ್ಯಾಂಡಿಕ್ಯಾಪ್ಟರ್ಗೆ ಅಂತ ಇವಾಗ ಕೇಳ್ಕೊಂತ ಇದೀನಿ.
ಎಲ್ಲ
ನಮ್ಮ ಬಂಧು ಬಳಗಗಳಿಗೆ ಎಲ್ಲಾರು ಕೇಳ್ಕೋಬೇಕು ಅಂತ ನಾವು ಕೇಳ್ತೀವಿ.
ನಿನ್ನೆ ಫ್ಯಾನು ಎಲ್ಲ ಕೊಡ್ತಾರೆ ಅಂತ
ಎಲ್ಲ ಫ್ಯಾನು ಕೊಟ್ಟಾರೆ ನಮಗೆ,
ಸೌಲಭ್ಯ ಎಲ್ಲ ತಲುಪಿಸಿ
ಸೌಲಭ್ಯನೂ ಕೊಟ್ಟಾರೆ.
ಎಲ್ಲ ಇಲಾಖೆಯಿಂದ ನಮ್ಮ ಮನೆ ಬಾಗಿಲಿಗೆ ಸೌಲಭ್ಯ ಬರ್ತಾ ಇದೆ.
ಮನೆ ಬಾಗಿಲಿಗೆ ಬರ್ತಾ ಇದೆ.
ನಮ್ಗೆ
ನಿಮ್ಮ ಹೆಸರೇನು?
ರಂಗಲಕ್ಷ್ಮಮ್ಮ.
ನಿಮ್ಗೆ ಪೆನ್ಷನ್ ಎಲ್ಲ ಬರ್ತಾ ಇದೆಯಾ?
ಹ್ಮ್, ಬರ್ತೈತೆ.
ಎಷ್ಟು ಬರ್ತಾ ಇದೆ?
ಸಾವಿರದ ನಾನೂರು.
ಯಾವತ್ತೂ ನಿಮ್ಗೆ ಅದು ಕಟ್ಟಾಗಿಲ್ಲ?
ಹ್ಮ್.
ನಿಮ್ಮ ಅಕೌಂಟಿಗೆ ಅದು ಡಿಬಿಟ್ ಆಗ್ತಾ ಇದೆ?
ಹ್ಮ್, ಬರ್ತೈತಿ.